ಬೆಳಗಿನ ಸೂರ್ಯಕಿರಣಗಳು ಕಿಟಕಿಯ ಪರದೆಗೆ ತಾಕಿ ಒಳಗೆ ಬಂದು ಮೇಘನಾಳ ಮುಖವನ್ನು ಮುದ್ದಿಸುತ್ತಿದ್ದವು. ಅವಳು ಕಾಫಿ ಕಪ್ ಹಿಡಿದು ಹಾಲಲ್ಲಿ ಕುಳಿತಿದ್ದಳು. ಮನೆಯಲ್ಲಿ ನಿಶಬ್ದ. ಸಾಯಿ ಇನ್ನೂ ನಿದ್ದೆಯಲ್ಲಿದ್ದ. ವಿಕ್ರಮ್ ಆಫೀಸ್ಗೆ ಹೋಗಲು ರೆಡಿಯಾಗುತ್ತಿದ್ದ. ಮೇಘನಾ, ನನ್ನ ಟೈ ಎಲ್ಲಿದೆ ಅಂತ ಮೇಘನಾಗೆ ಕೇಳುತ್ತಾನೆ. ಮೇಜಿನ ಡ್ರಾಯರಲ್ಲಿದೆ, ನಿಮಗೆ ದಿನಾಲೂ ಹೇಳ್ತೀನಿ, ಆದರೂ ನಿಮಗೆ ನೆನಪು ಇರಲ್ಲಲ್ವಾ ಅಂತ ನಕ್ಕು ಹೇಳಿದಳು ಮೇಘನಾ. ಹುಡುಕೋಕ್ಕೆ ಅಷ್ಟೊಂದು ಸಮಯ ಇರುವುದಿಲ್ಲ ಅಲ್ವಾ ನನ್ನ ಮನೆಯ ಬಾಸ್ ಅಂತ ಹೆಂಡತಿಗೆ ಹೇಳಿ ವಿಕ್ರಮ್ ನಕ್ಕನು. ಇಬ್ಬರಿಗೂ ಮದುವೆಗೆ 4 ವರ್ಷ ಆಗಿತ್ತು. ಅವರ ಜೀವನ ಸುಂದರವಾಗಿ ನಡೆಯುತ್ತಿತ್ತು. ಆದರೆ ಕೆಲವು ದಿನಗಳ ಹಿಂದೆ ಇತ್ತೀಚೆಗೆ ಮೇಘನಾಳ ಗಮನಕ್ಕೆ ಬಂದಿತ್ತು. ವಿಕ್ರಮ್ ಹೆಚ್ಚು ಮೌನವಾಗಿದ್ದ. ಮೊದಲು ಹಾಸ್ಯಮಯವಾಗಿದ್ದ ಅವನು ಈಗ ನಿಸಂಗನಂತೆ ಕಾಣುತ್ತಿದ್ದ. ವಿಕ್ರಮ್ಗೆ ಏನೋ ತೊಂದರೆ ಇರಬಹುದು, ಅವರಿಗೆ ಕೇಳ್ತಾ ಇದ್ರು, ಅವರು ನನಗೆ ಹೇಳ್ತಾ ಇಲ್ಲ, ಆದರೆ ಅವರ ಮುಖದ ಭಾವಗಳು ನನಗೆ ಅರ್ಥ ಆಗುತ್ತೆ ಅಂತ ಮೇಘನಾ ಅಂದುಕೊಳ್ಳುತ್ತಾಳೆ. ಒಂದು ಸಂಜೆ ವಿಕ್ರಮ್ ಕಚೇರಿಯಿಂದ ತಡವಾಗಿ ಮನೆಗೆ ಬಂದ. ಮೇಘನಾ ಕೇಳಿದಳು, ಏಕೆ ಎಷ್ಟು ಲೇಟಾಯಿತು ಅಂತ. ಮೀಟಿಂಗ್ ಇತ್ತು, ಅದಕ್ಕೆ ಲೇಟಾಯಿತು ಅಂತ ಹೇಳಿದನು ವಿಕ್ರಮ್. ಆವಾಗೆ ಅವನ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ಅಲ್ಲೇ ನಿಂತ ಮೇಘನ ಕಣ್ಣಿಗೂ ಬೀಳುತ್ತೆ. ನಿನ್ನಿಂದ ದೂರ ಇರುವುದು ಕಷ್ಟ, ನಾಳೆ ಭೇಟಿಯಾಗೋಣ ಏ ಅಂತ ಮೆಸೇಜ್ ಬಂದಿತ್ತು. ಮೇಘನಾ ಆವಾಗ ಗಂಡನ ಮುಂದೆ ಏನೂ ಹೇಳಲಿಲ್ಲ. ಮೆಸೇಜ್ ನೋಡಿ ನೋಡದ ಹಾಗೆ ಇದ್ದಳು. ಆದರೆ ಅವಳ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಬರುತ್ತಿದ್ದವು. ಏ ಎಂದರೆ ಯಾರು ಅಂತ. ಅವಳ ಮನಸ್ಸಿನಲ್ಲಿ ಗಾಳಿ ಮಳೆ ಆರಂಭವಾಯಿತು. ಅವಳು ನೇರವಾಗಿ ಕೇಳಲಿಲ್ಲ, ಆದರೆ ಆತಂಕ ಬಿಟ್ಟಿರಲಿಲ್ಲ. ರಾತ್ರಿ ಅವಳಿಗೆ ನಿದ್ರೆ ಬರಲಿಲ್ಲ. ಮರುದಿನ ಬೆಳಗ್ಗೆ ಕಾಫಿ ಮಾಡುತ್ತಿದ್ದಾಗ ಮೇಘನಾಳ ಮನಸ್ಸು ಹಳೆಯ ದಿನಗಳಿಗೆ ಹೋಯಿತು. ವಿಕ್ರಮ್ ಮತ್ತು ಅವಳು ಕಾಲೇಜು ಸ್ನೇಹಿತರು, ಪ್ರೀತಿಯಿಂದ ಮದುವೆಯಾದರು. ವಿಕ್ರಮ್ ಅವಳಿಗಾಗಿಯೇ ತನ್ನ ಊರನ್ನು ಬಿಟ್ಟು ನಗರಕ್ಕೆ ಬಂದಿದ್ದ. ಅವನು ಹಾಗೆ ಬದಲಾಗಲು ಸಾಧ್ಯವಿಲ್ಲ ಅಂತ ಮನಸ್ಸು ಹೇಳುತ್ತಿದ್ದರು. ಮನಸ್ಸಿನ ಒಳಗಿನ ಶಂಕೆ ಸತ್ತಿರಲಿಲ್ಲ. ಮಧ್ಯಾಹ್ನದ ವೇಳೆಗೆ ಮೇಘನಾಳ ಫೋನ್ ರಿಂಗ್ ಆಗುತ್ತಿತ್ತು. ಮೇಘನಾ ಕಾಲ್ ರಿಸೀವ್ ಮಾಡಿದಾಗ, ಮೇಡಮ್, ನಾನು ಅನಿತಾ ಮಾತಾಡುತ್ತಿದ್ದೇನೆ. ನಾನು ವಿಕ್ರಮ್ ಜೊತೆ ಕೆಲಸ ಮಾಡುತ್ತಿದ್ದೆ. ವಿಕ್ರಮ್ ಸರನ್ನು ಮಾತಾಡಿಸಬಹುದಾ ಅಂತ ಕೇಳುತ್ತಾಳೆ. ಅದನ್ನು ಕೇಳಿ ಮೇಘನಾ ಬೆಚ್ಚಿ ಬಿದ್ದಳು. ಅವರು ಕಚೇರಿಯಲ್ಲಿದ್ದಾರೆ, ಏನು ಕೆಲಸ ಇತ್ತು ಅಂತ ನಾನು ಕೇಳಬಹುದೇ ಅಂತ ಹೇಳುತ್ತಾಳೆ ಮೇಘನಾ. ಹೌದು, ಅವರಿಗೆ ಹೇಳಿ, ನಾನು ಹಳೆಯ ಫೈಲ್ ತಂದುಕೊಟ್ಟಿದ್ದೇನೆ, ನಾಳೆ ಕಚೇರಿಗೆ ಬರುವೆ. ಅವರಿಗೆ ಕಾಲ್ ಮಾಡಿದರೆ ರಿಂಗ್ ಆಗ್ತಾ ಇರಲಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತ ಹೇಳಿ ಕಾಲ್ ಕಟ್ ಆಯಿತು. ಮೇಘನಾ ಆಲೋಚಿಸಿದಳು, ಅವಳೇನಾ ಆ ಏ? ಆ ಸಂಜೆ ವಿಕ್ರಮ್ನ ಅಜ್ಜಿ ಮನೆಗೆ ಬಂದಿದ್ದರು. ಅವರು ಕೇಳುತ್ತಾರೆ, ಮಗಳೇ, ನನ್ನ ಮಗ ಯಾವಾಗ ಮನೆಗೆ ಬರುತ್ತಾನೆ ಅಂತ. ಅಜ್ಜಿ ಈಗ ಎಷ್ಟರಲ್ಲಿ ಬರಬಹುದು ಅಂತ ಹೇಳುತ್ತಾಳೆ. ಅವತ್ತು ರಾತ್ರಿ ವಿಕ್ರಮ್ ತಡವಾಗಿ ಮನೆಗೆ ಬಂದ.
ಕೈಯಲ್ಲಿ ಒಂದು ಕವರಿತ್ತು. ಮೇಘನಾ ಕೇಳಿದಳು, ಅದು ಏನು ಅಂತ ಕೇಳುತ್ತಾಳೆ. ಆಫೀಸ್ ಪ್ರಾಜೆಕ್ಟ್ ಡಾಕ್ಯುಮೆಂಟ್ ಅಂತ ಹೇಳಿದನು ವಿಕ್ರಮ್. ಅವನು ಬಾತ್ರೂಮಿಗೆ ಹೋದ ತಕ್ಷಣ ಮೇಘನಾ ಕವರ್ ತೆರೆದು ನೋಡಿದಳು. ಅದರೊಳಗೆ ಹಳೆಯ ಫೋಟೋಗಳು ಮತ್ತು ಒಂದು ಪತ್ರ ಇತ್ತು. ಫೋಟೋಗಳಲ್ಲಿ ವಿಕ್ರಮ್, ಅನಿತಾ ಮತ್ತು ಇನ್ನೊಬ್ಬಳ ಅಜ್ಞಾತ ಮಹಿಳೆ ಇದ್ದಳು. ಪತ್ರದಲ್ಲಿ ಬರೆದಿತ್ತು, ಅನಿತಾ, ನೀನು ಮಾಡಿದ ತಪ್ಪು ನನಗೆ ಗೊತ್ತಾಗಿದೆ. ನಾನು ನಿನ್ನಿಂದ ದೂರವಾಗುತ್ತೇನೆ. ಆದರೆ ನನ್ನ ಹೆಂಡತಿಗೆ ಇದರ ಬಗ್ಗೆ ತಿಳಿಯಬಾರದು. ದಯವಿಟ್ಟು ನನ್ನ ಕುಟುಂಬವನ್ನು ಶಾಂತಿಯಾಗಿರಲು ಬಿಡು ಅಂತ ಬರೆದಿತ್ತು. ಮೇಘನಾ ಅದನ್ನು ನೋಡಿ ಕಂಗಾಲಾದಳು. ಇವನು ನಿಜವಾಗಿಯೂ ಆಕೆ ಜೊತೆ ಇದ್ದಾನಾ ಅಂತ ವಿಚಾರ ಮಾಡಿ ತುಂಬ ಶಾಕ್ ಆಗುತ್ತಾಳೆ. ಮರುದಿನ ಬೆಳಗ್ಗೆ ವಿಕ್ರಮ್ ಊಟಕ್ಕೆ ಕುಳಿತಾಗ ಮೇಘನಾ ನೇರವಾಗಿ ಕೇಳಿದಳು, ವಿಕ್ರಮ್, ನೀನು ಅನಿತಾ ಜೊತೆ ಏನಾದರೂ ಸಂಬಂಧ ಇಟ್ಟಿದೀಯಾ? ವಿಕ್ರಮ್ ಕಾಫಿ ಕಪ್ ಹಿಡಿದಿದ್ದ ಕೈ ನಡುಗಿತ್ತು. ನೀನು ಆ ಪತ್ರ ನೋಡಿದೀಯಾ ಅಂತ ಕೇಳಿದನು. ಹೌದು, ಎಲ್ಲವೂ ನೋಡಿದ್ದೆ ಅಂತ ಹೇಳುತ್ತಾಳೆ. ಒಂದು ದೀರ್ಘ ನಿಶಬ್ದ. ನಂತರ ವಿಕ್ರಮ್ ನಿಟ್ಟುಸಿರಿಟ್ಟು ಹೇಳಿದನು, ಮೇಘನಾ, ಆ ಕತೆ ನಿನಗೆ ನಾನು ಹೇಳಿಲ್ಲ, ನನ್ನ ಮಾತು ಕೇಳು. ನೀನು ಹೀಗೆ ಕಣ್ಣೀರು ಹಾಕಬೇಡ. ಅನಿತಾ ನನ್ನ ಸಹೋದ್ಯೋಗಿ. ಅವಳ ಜೀವನ ತುಂಬ ಕಷ್ಟಕರವಾಗಿತ್ತು. ಅವಳ ಪತಿ ಆಕೆಯನ್ನು ಬಿಟ್ಟು ಹೋದ. ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದಳು. ಅವಳು ನನ್ನ ಸ್ನೇಹಿತೆ ಆಗಿದ್ದಳು. ನಾನು ಆಕೆಗೆ ಸಹಾಯ ಮಾಡುತ್ತಿದ್ದೆ. ಆದರೆ ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡರು. ಆ ದಿನ ಅವಳು ಪತ್ರ ಬರೆದು ಬಿಟ್ಟಿದ್ದಳು, ನಾನು ಅವಳನ್ನು ಮೋಸ ಮಾಡಿದಂತೆ. ಆದರೆ ಸತ್ಯ ಅದು ಅಲ್ಲ. ನಾನು ಆಕೆಯನ್ನು ಆಸ್ಪತ್ರೆಯಿಂದ ರಕ್ಷಿಸಿದ್ದೆ ಮತ್ತು ಆಕೆಯ ಕುಟುಂಬದವರಿಗೆ ಒಪ್ಪಿಸಿ ಬಿಟ್ಟಿದ್ದೆ. ಮೇಘನ ಅಚ್ಚರಿ ಪಡುತ್ತಿದ್ದಳು. ಆದರೆ ಆ ಫೋಟೋಗಳು ಅಂತ ಕೇಳುತ್ತಾಳೆ. ಅವು ಆಕೆಯ ಪ್ರಕರಣದ ದಾಖಲೆಗಳು. ನಾನು ಅವಳ ಕೌನ್ಸಿಲಿಂಗ್ಗೆ ಸಹಿ ಹಾಕಿದ್ದೆ. ಅವಳು ಆ ಫೋಟೋ ಇಟ್ಟುಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾಳೆ. ನನ್ನನ್ನು ನಂಬು, ನಾನು ನಿಜ ಹೇಳ್ತಾ ಇದ್ದೀನಿ. ನಿನ್ನನ್ನು ಬಿಟ್ಟು ನನಗೆ ಯಾರೂ ಇಲ್ಲ ಅಂತ ಇಮೋಷ್ನಲ್ ಆಗಿ ಹೇಳುತ್ತಾನೆ. ಮೇಘನ ಕಣ್ಣೀರು ಹಿಡಿಯಲಾರದೆ ನುಡಿದಳು, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡೆ, ನನ್ನನ್ನು ಕ್ಷಮಿಸು ವಿಕ್ರಮ್ ಅಂತ ಹೇಳುತ್ತಾಳೆ. ವಿಕ್ರಮ್ ನಗುತ್ತಾ ಹೇಳಿದನು, ಅನುಮಾನ ಪ್ರೀತಿಯ ಮೊದಲ ಶತ್ರು ಮೇಘನ. ಆದರೆ ನಿನ್ನ ಪ್ರೀತಿ ನನ್ನನ್ನು ತಾಳ್ಮೆಯಿಂದ ಬದುಕಿಸಿದೆ ಅಂತ ಹೇಳುತ್ತಾನೆ. ಅದಾದ ಬಳಿಕ ಇಬ್ಬರ ನಡುವೆ ಮತ್ತೆ ನಂಬಿಕೆ ಮೂಡಿತ್ತು. ಅವರು ಒಟ್ಟಿಗೆ ದೇವಾಲಯಕ್ಕೆ ಹೋಗಿ ದೀಪ ಹಚ್ಚಿದರು. ಅಜ್ಜಿ ನುಡಿದಳು, ಇದೀಗ ನನ್ನ ಮನಸ್ಸು ಹಗುರವಾಗಿದೆ. ನಿಜ ಪ್ರೀತಿಯನ್ನು ಪರೀಕ್ಷಿಸುತ್ತದೆ, ಆದರೆ ಮುರಿಯದ್ದು ಅಂತ ಅಜ್ಜಿ ಹೇಳುತ್ತಾಳೆ. ಸಾಯಿ ಬಂದು ಇಬ್ಬರ ಕೈ ಹಿಡಿದು ಹೇಳಿದ್ದ, ಅಪ್ಪ ಅಮ್ಮ ಮನೆಗೆ ಹೋಗೋಣ ಬನ್ನಿ ಅಂತ ಹೇಳುತ್ತಾನೆ. ಈಗ ಮೂರು ಜನರ ನಗು ಆ ಮನೆಯೊಳಗೆ ಮತ್ತೆ ಮುಳುಗಿತ್ತು.
ಕೆಲ ತಿಂಗಳ ನಂತರ ವಿಕ್ರಮ್ ಕಚೇರಿಗೆ ಹೋಗುತ್ತಿದ್ದಾಗ ಒಂದು ಅಜ್ಞಾತ ಕವರ್ ಅವನಿಗೆ ಬಂತು. ಅದರೊಳಗೆ ಒಂದು ಚಿಟ್ಟಿ, ಪೆನ್ ಡ್ರೈವ್. ಅದರ ಮೇಲಿನ ಚಿಟ್ಟಿಯಲ್ಲಿ ಬರೆದಿತ್ತು, ನೀನು ಮಾಡಿದ ಸಹಾಯಕ್ಕೆ ಧನ್ಯವಾದಗಳು, ನನ್ನ ಹೊಸ ಜೀವನ ಪ್ರಾರಂಭವಾಗಿದೆ, ಅನಿತಾ ಅಂತ ಬರೆದಿತ್ತು. ಅವನ ಕಣ್ಣುಗಳು ನೀರಿನಿಂದ ತುಂಬಿದವು. ಆ ರಾತ್ರಿ ಅವನು ಪೆನ್ ಡ್ರೈವ್ ಓಪನ್ ಮಾಡಿದ್ದ. ಅದರೊಳಗೆ ಅನಿತಾಳಿಂದ ಮಾಡಿದ ಧನ್ಯವಾದ ವಿಡಿಯೋ ಇತ್ತು. ಅವಳು ತನ್ನ ಹೊಸ ಬದುಕು, ಮದುವೆ, ಸಂತೋಷದ ಚಿತ್ರಗಳನ್ನು ಹಂಚಿಕೊಂಡಿದ್ದಳು. ವಿಕ್ರಮ್ ಕಣ್ಣು ಮುಚ್ಚಿಕೊಂಡು ನಗುತ್ತಾ ಹೇಳಿದ್ದ, ಈ ಬಾರಿ ನಿಜವಾದ ಅಂತ್ಯ ಶಾಂತಿಯಾಗಿದೆ. ಮೇಘನಾ ಅವನ ಹತ್ತಿರ ಬಂದು, ನೀನು ನನ್ನ ಹೆಮ್ಮೆ ವಿಕ್ರಮ್ ಎಂದಳು. ಅವರ ಕಣ್ಣಲ್ಲಿ ಕಣ್ಣೀರು, ಆದರೆ ಅದು ನೋವಿನಲ್ಲ, ಪ್ರೀತಿಯ ಗೆಲುವಿನ ಕಣ್ಣೀರು. ಈ ಕಥೆ ಪ್ರೀತಿ, ನಂಬಿಕೆ ಮತ್ತು ಶಂಕೆಗಳ ಮಧ್ಯೆ ನಡೆಯುವ ಗಂಡ ಹೆಂಡತಿಯ ಭಾವನಾತ್ಮಕ ಪ್ರಯಾಣದ ಕಥೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.